ಮುಷ್ಕರ ವೇದಿಕೆಗೆ ರಸ್ತೆ ಅಭಿವೃದ್ಧಿ ನಿಗಮದ ಎಂಡಿ ಭೇಟಿ, ಸಚಿವರ ಭೇಟಿಗೆ ಒತ್ತಾಯ. ರಬಕವಿ-ಬನಹಟ್ಟಿ ತಾಲೂಕಿನ ಮಹಿಷವಾಡಗಿ ಸೇತುವೆ ಕಾಮಗಾರಿ ವಿಳಂಬಕ್ಕೆ ಆಗ್ರಹಿಸಿ ನಡೆಯುತ್ತಿರುವ ಮೂರನೇ ದಿನದ ಉಪವಾಸ ಸತ್ಯಾಗ್ರಹ ವೇದಿಕೆಗೆ ಗುರುವಾರ 18-12-2025ರಂದು ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಕರ್ನಾಟಕ ರಸ್ತೆ ಅಭಿವೃದ್ಧಿ ನಿಗಮದ ಎಂಡಿ ಸುಶೀಲಮ್ಮ ಭೇಟಿ ನೀಡಿದ ಸಂದರ್ಭದಲ್ಲಿ ಉಪವಾಸ ನಿರತ ರವಿ ಜಮಖಂಡಿ ಹಾಗೂ ಮುಖಂಡರೊಂದಿಗೆ ಸಮಸ್ಯೆ ಆಲಿಸಿ ಮಾತನಾಡಿ, ತಾಂತ್ರಿಕ ಸಮಸ್ಯೆಗಳಿಂದ ಕಾಮಗಾರಿ ಸ್ಥಗಿತಗೊಂಡಿದ್ದು ನಾಳೆಯಿಂದಲೇ ಕಾಮಗಾರಿ ಪ್ರಾರಂಭಿಸಲಾಗುವುದು ಎಂದರು. ಅದಕ್ಕೆ ರವಿ ಜಮಖಂಡಿ, ದರ್ಯಪ್ಪ ಉಳ್ಳಾಗಡ್ಡಿ ವೇದಿಕೆಯಲ್ಲಿ ಮಾತನಾಡಿ, ಅಧಿಕಾರಿಗಳು ಸರ್ಕಾರದ ಪ್ರತಿನಿಧಿಯಾಗಿ ಮಾತನಾಡಬೇಕಾಗುತ್ತದೆ. ಶಾಸಕರು, ಎಂಎಲ್ಸಿಗಳು ಪತ್ರಕ್ಕೆ ಸಹಿ ಮಾಡುವುದರ ಮೂಲಕ ಖಾತ್ರಿಪಡಿಸಿದರೆ ಮಾತ್ರ ಸತ್ಯಾಗ್ರಹ ಕೈ ಬಿಡಲಾಗುವುದು, ಇಲ್ಲದಿದ್ದರೆ ನಮ್ಮ ಹೋರಾಟ ನಿರಂತರವಾಗಿರುತ್ತದೆ ಎಂದು ಸ್ಪಷ್ಟಪಡಿಸಿದರು. ಈ ಸಂದರ್ಭದಲ್ಲಿ ರಬಕವಿ-ಬನಹಟ್ಟಿ, ಅವಳಿ ನಗರ ಸೇರಿದಂತೆ ಕ್ಷೇತ್ರದ ಮುಖಂಡರು ಇದ್ದರು. ಹೋರಾಟ ಬೆಂಬಲಿಸಿ ಬ್ರಹ್ಮಾನಂದ ಮಠದ ಗುರುಸಿದ್ದೇಶ್ವರ ಶ್ರೀಗಳು, ಆಟೋ ಚಾಲಕರ ಸಂಘದವರು, ರೈತ ಸಂಘದವರು ಸೇರಿದಂತೆ ಹಲವಾರು ಸಂಘ ಸಂಸ್ಥೆಗಳು ಭೇಟಿ ನೀಡಿ ಹೋರಾಟದಲ್ಲಿ ಪಾಲ್ಗೊಂಡಿದ್ದರು.
ನೀವು ಏನು ತೊರಿ ತೊಗೊಳ್ತಾರೆ, ಏನು ನಿರ್ಣಯ ತೊಗೊಳ್ತೀರಿ ತಗೋರಿ. ಬೇಸಾರ ನಿಮಗೇನು ಹೇಳೋದಿದ್ರೆ ನೀವು ಹೇಳಿ. ಈ ಭೂಮಿ ಹೌದಾ?
ವಿಸ್ತೃತವಾಗಿ ಈಗಾಗಲೇ ಎಲ್ಲ ಚರ್ಚೆ ಮಾಡಿದಾರ. ನಿಮಗೂ ಗೊತ್ತದ ಈ ಪ್ರತಿಭಟನೆ ಯಾಕೆ ನಡ್ಯಾಕತ್ತದ ಅಂತ ಹೇಳಿ. ಈಗ ಮುಂದೆ ಏನಾಗಬೇಕು, ಕನ್ಸ್ಟ್ರಕ್ಟಿವ್ ಥಿಂಕಿಂಗ್ ಮಾಡಿ ನಾವು ಅವ್ರಿಗೆ ಪ್ರೆಷರ್ ಹಾಕೋಣ. ಏನು ಬೇಕು ಅದನ್ನು ಕೇಳಿಕೊಂಡು ಏನು ಬೇಕು ಯಾವಾಗ ಬೇಕು ಅನ್ನೋದು ಗೆರೆ ಕೊರಿ ನಾವು. ಹಿಂದಿನ ತೆಗೆದ್ರೆ ಎಲ್ಲರಿಗೂ ತಲೆಗೊಳಗೆ ಒಂದೊಂದು ಇರ್ತದೆ, ಕನ್ಫ್ಯೂಷನ್ ಕ್ರಿಯೇಟ್ ಆಗಿ ಟೈಮ್ ವೇಸ್ಟ್ ಆಗ್ತೈತಿ. ಏನು ಬೇಕು ಅದನ್ನು ಕೇಳಿ ನಮ್ಗೆ ಮಾಡೋದು ಉದ್ದೇಶ ಮುಂದಿಂದ ಹೇಳೋಣ ಅಂತ ಹೇಳ್ತೇನೆ. ಯಾಕಂದ್ರೆ ಇವರು ಬಂದು 3 ತಿಂಗಳಾತ. ನನಗೆ ಸಮಸ್ಯೆ ಏನಂತಂದ್ರೆ ಕುಂಡ್ರದ್ದು ನನಗೇನು ಪ್ರಾಬ್ಲಮ್ ಇಲ್ಲ. ಇವ್ರು 3 ತಿಂಗಳಾದ್ಮೇಲೆ ಹೋಗ್ತಾರೆ, ಬೇರೆದವ್ರು ಬರ್ತಾರೆ. ಅವ್ರಿಗೆ ಮತ್ತೆ ಇದೇ ರೀತಿ ಪ್ರೆಷರ್ ಹಾಕಿ ಹೇಳಿ ಮತ್ತೆ ಎಕ್ಸ್ಪ್ಲೇನ್ ಮಾಡೋದು ಮತ್ತೆ ಹಿಂಗೆ ಕುಂಡ್ರು ಅಂತದ್ದು ಆಗಬಾರ್ದು. ಅದಕ್ಕೆ ಇವರು ಹೇಳೋದಂತ ನಾಳೆ ಕೆಲಸ ಸ್ಟಾರ್ಟ್ ಮಾಡ್ತಂದಲ್ಲ, ಅದನ್ನ ನಮ್ಗೊಂದು ಸ್ವಲ್ಪ ರೈಟಿಂಗ್ನಾಗ ಕೊಟ್ಟು ಮಾಡತ್ತೀವಿ ಅನ್ನುವಂಥದ್ದು ರೈಟಿಂಗ್ನಾಗ ಕೊಟ್ಟು ಆ ರೈಟಿಂಗಿಗೆ ಯಾರೇ ಜವಾಬ್ದಾರಿ ಬೇಕಲ್ಲ, ಅದನ್ನ ಜವಾಬ್ದಾರಿ ತಗೋದವ್ರು ಯಾರ? ಲೋಕಲ್ದವ್ರನ್ನಲ್ಲ, ಶಾಸಕರು ಆಗಬೇಕು, ನಮ್ಮ MLC Umashree madam ಆಗಬೇಕು. ಇಬ್ರು ಕೂಡಿ ಅದಕ್ಕೊಂದು ನಿರ್ಧಾರ ಮಾಡಿ, ಇದಕ್ಕೆ ಕೆಲಸ ಶುರು ಮಾಡಕ್ಕೆ ಅವ್ರು ಹೇಳ್ಯಾರ, ನಾವು ಇದಕ್ಕೆ ಹಿಂದೆ ನಿಲ್ಲುತ್ತೀವಿ ಅಂತಂದು ಹೇಳಿ ಬರೆದು ಕೊಟ್ರೆ ಅವಾಗ ನಾವು ಉಪವಾಸ ಸತ್ಯಾಗ್ರಹದಿಂದ ಹೇಳ್ತೇನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಈ ನಿಟ್ಟಿನಲ್ಲಿ ಯಾವ ಏನೇ ಟೆಕ್ನಿಕಲ್ ಪ್ರಾಬ್ಲಮ್ ಅದಾವ ಇಲ್ಲಿ ಹೇಳ್ಬೇಡ್ರಿ, ಎಲ್ಲನೂ ಎಲ್ಲರಿಗೂ ತಿಳಿದತ್ತ. ಅದು ಮುಂದುವರೆದು ಇಮಿಡಿಯೇಟ್ಲಿ ಸದ್ಯದಾಗ ನೀವು ಮನಸ್ಸು ಮಾಡ್ರೂ ಆಗ್ತದೆ. ಎಂತೆಂಥವು ಮಿನಿಸ್ಟರ್ ಲೆವೆಲ್ನಾಗ ಕ್ಯಾಬಿನೆಟ್ನಾಗ ಇಮಿಡಿಯೇಟ್ಲಿ ಡಿಸಿಷನ್ ತೊಗೊಂಡ್ರೆ ಒಂದದಿಂದ ಕೆಲಸ ಆಗಾಕತ್ತಾವ. ಪ್ರೋಟೋಕಾಲ್ ಪ್ರಕಾರ ಹೋಗ್ಬೇಡ್ರಿ, ಅದನ್ನೊಂದು ಏನಾದರೂ ತಿದ್ದುಪಡಿ ಮಾಡಿ ನಿಮ್ಮ ಮನಸ್ಸಿಗೆ ನೀವು ಮನಸ್ಸು ಮಾಡ್ರೆ ಆಗ್ತದ ಅಂತ ಹೇಳಿ ಈ ವೇದಿಕೆಯಲ್ಲಿ ಹೇಳಕ್ ಇಷ್ಟಪಡ್ತೀನಿ. ನಾವು ನಿರಂತರ ಅಂತೂ ಕುಂಡ್ರವ್ರು ಹೇಳಂಗಿಲ್ಲ, ಕಾಮಗಾರಿ ಚಾಲೂ ಮಾಡ್ರಿ. ನೀವು ಮುಗಿಸೋದು ಬೇರೆ ಬೇರೆ, ಮತ್ತೆ ಮುಗ್ಸಾಕತ್ತಂದ್ರೆ ಏನೇನೋ ಆಗ್ತದ, ಅದನ್ನ ಬೇಡ.
ಚಾಲು ಆಗಬೇಕು, ನಿಂದ್ರಸಂಗಿಲ್ಲ. ಇವೆರಡು ಬರೆದು ಕೊಟ್ಟು ಹಿಂಗೆ ಮಾಡ್ತೀವಿ ಅಂತಂದು ಒಂದು ಸ್ವಲ್ಪ ಹೇಳಿ ಇಬ್ಬರದ್ದು ಅದಕ್ಕೆ ನಮಗೆ ಸೈನ್ ಬೇಕಂದ್ರೆ ನಾವು ಅವರು ಬರ್ಬೇಕಿಲ್ಲಿ ಬಂದು ನಾವು ಮಾಡಿಕೊಡ್ತೀವಿ ಅಂತಂದು ಹೇಳಬೇಕು. ಅದಕ್ಕಾಗಿ ದಯವಿಟ್ಟು ಯಾರೂ ಇದನ್ನ ಪಕ್ಷಾತೀತವಾಗಿ ಏನೈತಿ ನಮಗೆ ಸೌಲಭ್ಯ ಬೇಕಾಗಿ ಅವು ಕೇಳಾಕ್ತಿದೀವಿ. It's our right, ನಮ್ಮ ಹಕ್ಕು ಐತಿ, ನಾವು ಪ್ರತಿಪಾದನೆ ಮಾಡಾಕ್ತಿದೀವಿ. ಬೇಕಂದ್ರೆ ಬೇಕು, ಇಬ್ಬರು ಬರಬೇಕು, ಸೈನ್ ಮಾಡಬೇಕು, ಕೊಡ್ತೀವಿ ಅಂತ ಹೇಳ್ಬೇಕು, ಅವಾಗ ಹೇಳ್ತೀವಿ.